ಸ್ವಾಗತ ಸುಸ್ವಾಗತ. ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಮಹತ್ವದ ಮಾಹಿತಿ ಬಂದಾಗಿದೆ. ಏನಿದೆ ಈ ಒಂದು ಮಾಹಿತಿಯಲ್ಲಿ, ಏನಿದೆ ಈ ಒಂದು ವಿಡಿಯೋದಲ್ಲಿ, ಈ ಒಂದು ಲೈವ್ ಸೆಷನ್ ಅಲ್ಲಿ ಅಂದ್ರೆ, ರಾಜ್ಯ ವಿಧಾನಸಭಾ ವಿಧಾನ ಪರಿಷತ್ತು ಒಂದು ನಲ್ಲಿ ಪ್ರತಿನಿಧಿ ಒಂದು ಪ್ರತಿಧ್ವನಿಸುತ್ತಾ ಏಳನೇ ವೇತನ ಆಯೋಗ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ವಿಧಾನ ಪರಿಷತ್ನಲ್ಲಿ ಪ್ರತಿಧ್ವನಿಸಿದ ಏಳನೇ ವೇತನ ಆಯೋಗದ ಜಾರಿಗೆ ಶೀಘ್ರದಲ್ಲೇ ಜಾರಿ ಆಗಲಿದೆ. ರಾಜ್ಯ ಏಳನೇ ವೇತನ ಆಯೋಗ ಬಹು ನಿರೀಕ್ಷಿತ ಏಳನೇ ವೇತನ ಆಯೋಗ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಯಾವೆಲ್ಲ ಒಂದು ಅಂಶಗಳಿಗೆ ಒಂದು ಬೆಳಕನ್ನು ಹರಿಸಲಾಯಿತು? ರಾಜ್ಯದಲ್ಲಿ ವಿಧಾನ ಪರಿಷತ್ನಲ್ಲಿ ಒಂದು ಪ್ರತಿಧ್ವನಿಸಿದ ಏಳನೇ ವೇತನ ಆಯೋಗ ಯಾವ ರೀತಿಯಾಗಿ ಟ್ರೆಂಡ್ ಆಗ್ತಾ ಇದೆ ಮತ್ತು ಯಾವ ರೀತಿಯಾಗಿ ವಿರೋಧ ಪಕ್ಷಗಳು ಮತ್ತು ಪ್ರತಿಪಕ್ಷ ಯಾವ ರೀತಿಯಾಗಿ ಡಿಫೆಂಡ್ ಮಾಡ್ತಾ ಇದೆ ಎಂಬುದರ ಬಗ್ಗೆ ರಾಜ್ಯ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತಹ ಮಹತ್ವದ ಅಪ್ಡೇಟ್ಸ್ ಈಗ ಬಂದಾಗಿದೆ. ನೋಡ್ತಾ ಇದ್ದೀರಾ, ಬಹು ನಿರೀಕ್ಷಿತ ಏಳನೇ ವೇತನ ಆಯೋಗ ಶೀಘ್ರದಲ್ಲೇ ಜಾರಿಯಾಗಲಿದೆ. ರಾಜ್ಯದ ಸರ್ಕಾರಿ ನೌಕರರಿಗೆ ಒಂದು ಸಂತೋಷದ ಕ್ಷಣ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಏನಂದ್ರೆ, ರಾಜ್ಯ ಏಳನೇ ವೇತನ ಆಯೋಗ ಸರ್ಕಾರಿ ನೌಕರರ ಬಹು ನಿರೀಕ್ಷಿತ ಏಳನೇ ವೇತನ ಈಗ ಸರ್ಕಾರಿ ನೌಕರರ ಕೈ ಸೇರಲಿದೆ ಕೆಲವೇ ದಿನಗಳಲ್ಲಿ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ಇಲ್ಲಿ ನಾವು ಪ್ರಮುಖವಾಗಿ ನೋಡೋದಾದ್ರೆ, ಬೆಳಗಾವಿ ವಿಧಾನ ಪರಿಷತ್ ಪ್ರತಿಧ್ವನಿಸಿದ ಏಳನೇ ವೇತನ ಆಯೋಗದ ಜಾರಿಗೆ ಶೀಘ್ರದಲ್ಲೇ ಜಾರಿ ಆಗಲಿದೆ ರಾಜ್ಯ ಸರ್ಕಾರಿ ನೌಕರರ ಬಹು ನಿರೀಕ್ಷಿತ ಏಳನೇ ವೇತನ ಆಯೋಗ. ಹೌದು, ಈ ಒಂದು ಮಾಹಿತಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿದೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಏಳನೇ ವೇತನ ಆಯೋಗದ ಜಾರಿಗೆ ಆಗ್ರಹ ಕಂಡು ಬಂದಿದೆ ಎಂಬುದರ ಬಗ್ಗೆ ಮಾಹಿತಿ. ಈ ಒಂದು ವಿಚಾರ ಕುರಿತಂತೆ ಪ್ರತಿಪಕ್ಷಗಳು ಕೂಡಲೇ ರಾಜ್ಯದ ಸರ್ಕಾರಿ ನೌಕರರಿಗೆ ಜಾರಿಗೆ ಒಂದು ತರಬೇಕೆಂದು ಪಟ್ಟು ಹಿಡಿದಿದ್ದು ಇಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಅಂತ ಒಂದು ಪಾಯಿಂಟ್ ಕಂಡು ಬಂದಿದೆ. ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳು ರಾಜ್ಯ ಏಳನೇ ವೇತನ ಆಯೋಗ ಜಾರಿಗೆ ತರಲೇಬೇಕು, ಸರ್ಕಾರಿ ನೌಕರರ ನೀಡಬೇಕಾಗಿರುವಂತಹ ಏಳನೇ ವೇತನ ಆಯೋಗ ನೀವು ದಿನ ದಿನ ಡಿಲೇ ಮಾಡ್ತಾ ಇರೋದ್ರಿಂದ ಸರ್ಕಾರಿ ನೌಕರರ ಒಂದು ಮಾನಸಿಕ ಸ್ಥಿತಿ ಖಿನ್ನತೆ ಆಗ್ತಾ ಇದ್ದು, ಸರ್ಕಾರಿ ನೌಕರರ ಒಂದು ಬೇಡಿಕೆಗಳಿಗೆ ನೀವು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಬಂದು ಇಲ್ಲಿ ಸಮಂಜಸವಾದ ಉತ್ತರ ಕೊಡಬೇಕು ರಾಜ್ಯದ ಸರ್ಕಾರಿ ನೌಕರರ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಎಂಬುದರ ಬಗ್ಗೆ ಮಾಹಿತಿ. ನೀವು ನೋಡ್ತಾ ಇದ್ದೀರಾ, ಬೆಳಗಾವಿಯಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಏಳನೇ ವೇತನ ಆಯೋಗ ಜಾರಿಗೆ ಆಗ್ರಹ ಕಂಡು ಬಂದಿದ್ದು, ಈ ಒಂದು ವಿಚಾರ ಕುರಿತಂತೆ ಪ್ರತಿಪಕ್ಷಗಳು ಒಂದು ಕೂಡಲೇ ರಾಜ್ಯದ ಸರ್ಕಾರದ ಒಂದು ನೌಕರರ ಒಂದು ಸರ್ಕಾರಕ್ಕೆ ಈಗ ಮನವರಿಕೆ ಮಾಡಿ ನೌಕರರಿಗೆ ಸಿಗಬೇಕಾಗಿರುವಂತಹ ಒಂದು ಏಳನೇ ವೇತನ ಆಯೋಗ ಅವರಿಗೆ ಒಂದು ತಂದು ಕೊಡಬೇಕು ಎಂಬುದರ ಬಗ್ಗೆ ಇಲ್ಲಿ ಕೂಗು ಕೇಳಿ ಬಂದಿದೆ. ಏಳನೇ ವೇತನ ಆಯೋಗ ಒಂದು ಆಗ್ರಹಿಸಿ ಪ್ರತಿಪಕ್ಷಗಳು ಪಟ್ಟು ಹಿಡಿದಿದ್ದು, ಇತ್ತ ಭರವಸೆ ಹಿನ್ನೆಲೆಯಲ್ಲಿ ಕೂಡಲೇ ವಿರೋಧ ಪಕ್ಷದವರು ತಮ್ಮ ಧರಣಿಯನ್ನು ಹಿಂಪಡೆದಿದ್ದು ಕಂಡು ಬಂದಿದ್ದು, ಸದ್ಯ ರಾಜ್ಯದಲ್ಲಿ ಏಳನೇ ವೇತನ ಆಯೋಗ ಜಾರಿಗೆ ಮಾಡಬೇಕು ಎಂಬುದರ ಬಗ್ಗೆ ಒಂದು ಪ್ರಬಲವಾದಂತಹ ಒಂದು ಈ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಏಳನೇ ವೇತನ ಆಯೋಗ ಕುರಿತಂತೆ ಕ್ವಶನ್ ಅನ್ನು ರೈಸ್ ಮಾಡಲಾಯಿತು ಈ ಒಂದು ಅಧಿವೇಶನದಲ್ಲಿ ನಾರಾಯಣಗೌಡರು ಬಿಜೆಪಿ ವತಿಯಿಂದ. ಹಾಗಾಗಿ ರಾಜ್ಯದಲ್ಲಿ ಈ ಒಂದು ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸಭಾ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಬೇಗ ತಂದು ಕೊಡ್ತೀವಿ, ಯಾವುದೇ ರೀತಿಯಂತ ಪ್ರತಿಭಟನೆಯನ್ನು ಮಾಡಬೇಡಿ ಎಂಬುದರ ಬಗ್ಗೆ ಇಲ್ಲಿ ಹೇಳಿದಾಗ ಈ ಒಂದು ವಿರೋಧ ಪಕ್ಷಗಳು ತಮ್ಮ ಧರಣಿಯನ್ನು ಹಿಂಪಡೆದಿದ್ದು ಕಂಡು ಬಂದಿದ್ದು, ಸದ್ಯ ರಾಜ್ಯದಲ್ಲಿ 7ನೇ ವೇತನ ಆಯೋಗ ಜಾರಿಗೆ ಮಾಡಬೇಕು ಎಂಬುದರ ಬಗ್ಗೆ ಬಹಳಷ್ಟು ಪ್ರಬಲವಾದಂತ ಒಂದು ತಮ್ಮ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. 7 ಲಕ್ಷ ಜನ ಮಾಡುವ ಕೆಲಸವನ್ನು 4 ಲಕ್ಷ ಸರ್ಕಾರಿ ನೌಕರರು ಮಾಡ್ತಾ ಇದ್ದಾರೆ. ಈ ಕುರಿತು ಮುಖ್ಯಮಂತ್ರಿಗಳು ಒಂದು ಕಲಾಪಕ್ಕೆ ಆಗಮಿಸಿ ಉತ್ತರಿಸಬೇಕೆಂದು ಆಗ್ರಹಿಸಿ ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಧರಣಿಯನ್ನು ಕೈಗೊಂಡಿದ್ದರು ಎಂಬುದರ ಬಗ್ಗೆ. ರಾಜ್ಯದಲ್ಲಿ 7 ಲಕ್ಷ ಏನೋ ಜನ ಮಾಡಬೇಕಾಗಿರುವಂತ 7 ಲಕ್ಷ ಸರ್ಕಾರಿ ನೌಕರರು ಮಾಡಬೇಕಾಗಿರುವಂತ ಕೆಲಸ 4 ಲಕ್ಷ ಸರ್ಕಾರಿ ನೌಕರರು ಮಾಡ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಲಾಪಕ್ಕೆ ಬಂದು ಆಗಮಿಸಿ ಉತ್ತರ ನೀಡಬೇಕು, ಇದಕ್ಕೆ ಸಮಂಜಸವಾಗಿ ಸರ್ಕಾರಿ ನೌಕರರನ್ನು ಉದ್ದೇಶಿಸಿ ಎಂಬುದರ ಬಗ್ಗೆ ಧರಣಿಯನ್ನು ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಧರಣಿ ಕೈಗೊಳ್ಳುತ್ತಾರೆ. ಹಾಗಾಗಿ ಈ ಒಂದು ಧರಣಿಗೆ ಮಾನ್ಯ ಮುಖ್ಯಮಂತ್ರಿಗಳು ಭರವಸೆ ನೀಡ್ತಾರೆ, ತದನಂತರ ಈ ಒಂದು ಧರಣಿಯನ್ನು ಕೈ ಬಿಡ್ತಾರೆ. ಹಾಗಾಗಿ ಸರ್ಕಾರಿ ನೌಕರರಿಗೆ ಒಂದು ಭರವಸೆ ನೀಡಿದ್ದೀರಿ ಹಾಗೂ ಸಭಾಪತಿ ಬಸವರಾಜ ಹೊರಟ್ಟಿ ಅವರು ಸೂಚನೆ ಮೇರೆಗೆ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಜಾರಿಗೆ ಆಗ್ರಹಿಸಿ ವಿಧಾನ ಪರಿಷತ್ನಲ್ಲಿ ಒಂದು ಬಿಜೆಪಿ ಸದಸ್ಯರು ಕೈಗೊಂಡಿದ್ದ ಧರಣಿಯನ್ನು ಕೈಬಿಟ್ಟರು. ಮತ್ತೊಂದೆಡೆ ಸಚಿವ ಜಮೀರ್ ಅಹಮದ್ ತೆಲಂಗಾಣದಲ್ಲಿ ನೀಡಿದ ಹೇಳಿಕೆ ಪ್ರಸ್ತಾಪವನ್ನು ಸದನದಲ್ಲಿ ಚರ್ಚೆಯ ಒಂದು ಬದಲು ಸಭಾಪತಿಯ ಕೊಠಡಿಯಲ್ಲಿ ಚರ್ಚೆ ನಡೆಸಲು ನಿರ್ಧರಿಸಲಾಯಿತು ಎಂಬುದರ ಬಗ್ಗೆ. ರಾಜ್ಯದಲ್ಲಿ ಈಗ ಯಾವ ಮಟ್ಟಕ್ಕೆ ತಲುಪಿದೆ ಅಂದ್ರೆ, ವಿಧಾನಸಭೆ ಒಂದು ಇಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯದ ಸರ್ಕಾರಿ ನೌಕರರ ಒಳಿತಿಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ಒಂದು ಸದಸ್ಯರುಗಳು ಒಂದು ಧರಣಿಯನ್ನು ಕೈಗೊಳ್ಳುತ್ತಾರೆ. ತದನಂತರ ಮಾನ್ಯ ಮುಖ್ಯಮಂತ್ರಿಗಳು ಆದೇಶದ ಮೇರೆಗೆ ಒಂದು ಮನವಿ ಮೇರೆಗೆ ಈ ಒಂದು ಧರಣಿಯನ್ನು ಹಿಂತೆಗೆದುಕೊಳ್ತಾರೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಆದಷ್ಟು ಬೇಗನೆ ಕೊಡ್ತೀವಿ, ಯಾವುದೇ ರೀತಿಯಂತ ಡಿಲೇ ಮಾಡೋದಿಲ್ಲ, ರಾಜ್ಯದಲ್ಲಿ ಯಾವುದೇ ರೀತಿಯಂತ ಒಂದು ಅವರಿಗೆ ಒಂದು ಡಿಲೇ ಮಾಡುವ ಒಂದು ಅಗತ್ಯವಿಲ್ಲ ಎಂಬುದರ ಬಗ್ಗೆ. 7 ಲಕ್ಷ ಜನ ಮಾಡುವಂತ ಕೆಲಸ 4 ಲಕ್ಷ ಜನ ಮಾಡ್ತಾ ಇದ್ದಾರೆ, ಹಾಗಾಗಿ ಅವರಿಗೆ ಮಾಡೇ ಮಾಡ್ತೀವಿ, 7ನೇ ವೇತನ ಆಯೋಗ ಕೊಡ್ತೀವಿ ಎಂಬುದರ ಬಗ್ಗೆ ಇನ್ನು ಇತ್ತ ಈ ಒಂದು ವಿಚಾರ ಕುರಿತಂತೆ CM ಉತ್ತರಕ್ಕೆ ಪಟ್ಟು ಹಿಡಿಯಲಾಯಿತು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಹೇಳ್ತಾರೆ ಅಂದ್ರೆ, ರಾಜ್ಯ 7ನೇ ವೇತನ ಆಯೋಗ ಜಾರಿಗೆ ತರಲಾಗುವುದು ಕೆಲವೇ ದಿನಗಳಲ್ಲಿ. ಯಾಕಂದ್ರೆ ಕೆಲವೊಂದಿಷ್ಟು 7ನೇ ವೇತನ ಆಯೋಗದ ಸಂಪೂರ್ಣವಾದ ಕೆಲಸ ಕಾರ್ಯಗಳನ್ನು ಮಾಡೇ ಮುಗಿಸಿಲ್ಲ, ಹಾಗಾಗಿ ನಮ್ದು ಡಿಲೇ ಆಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಎಲ್ಲ ಕೆಲಸಗಳನ್ನು ಕಾರ್ಯಗಳನ್ನು ಮುಗಿಸಿ ರಾಜ್ಯದ ಒಂದು 7ನೇ ವೇತನ ಆಯೋಗ ತಮ್ಮ ಒಂದು ಅವಧಿಯನ್ನು ಒಂದು ಮತ್ತೆ ವಿಸ್ತರಣೆ ಮಾಡಲಾಗಿದೆಯಲ್ಲ, ಆ ಒಂದು ಅವಧಿಯ ಒಳಗಾಗಿನ ತಮ್ಮ ಒಂದು ವರದಿಯನ್ನು ನೀಡಲಿದೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ನೀಡುತ್ತಾರೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ, ವಿಧಾನ ಪರಿಷತ್ನಲ್ಲಿ ಪ್ರತಿಧ್ವನಿಸಿದ 7ನೇ ವೇತನ ಆಯೋಗದ ಜಾರಿಗೆ ಶೀಘ್ರದಲ್ಲಿ ಜಾರಿಯಾಗಲಿದೆ ರಾಜ್ಯ ಸರ್ಕಾರಿ ನೌಕರರ ಬಹು ನಿರೀಕ್ಷಿತ 7ನೇ ವೇತನ ಆಯೋಗ ಎಂಬುದರ ಬಗ್ಗೆ ಮಾಹಿತಿ. ರಾಜ್ಯದ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಲವೇ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಅಧಿವೇಶನದಲ್ಲಿಯೇ ಒಂದು ಮಧ್ಯಂತರ ವರದಿಯನ್ನು ತೆಗೆದುಕೊಳ್ಳುವ ಒಂದು ವಿಚಾರದಲ್ಲಿ ಒಂದು ಕೈ ಹಾಕಲಿದ್ದಾರೆ. ಮಾನ್ಯ ಸರ್ಕಾರಿ ನೌಕರರ ಕುರಿತು ತಮ್ಮ ಒಂದು ಕಾಳಜಿಯನ್ನು ತೋರಲಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿ ಬರ್ತಾ ಇದೆ. ನಿಮ್ಗೆ ಅನಿಸುತ್ತೆ ರಾಜ್ಯದ ಸರ್ಕಾರಿ ನೌಕರರಿಗೆ ಯಾವ ರೀತಿ ಅಂತ ಒಂದು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಫಿಟ್ಮೆಂಟ್ ಅನ್ನು ನೀಡಬೇಕು ಎಂಬುದರ ಬಗ್ಗೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಸಿಗೋಣ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ.